ಇವತ್ತು ನಾವು ತುಂಬ ಏನು ವಿಶೇಷ Meeting ನಾವು ತಗೊಂಡಿದ್ವಿ. ಅಲ್ಲಿ ನಾವು ನೈಂಟಿ ಡೇ ಪ್ಲ್ಯಾನ್ ನಾವು ಚರ್ಚೆ ಮಾಡಿದ್ವಿ ಈಗ. ಮತ್ತು ಅದು ನೈಂಟಿ ಡೇಸ್ನಲ್ಲಿ ತುಂಬ ಕೆಲಸ ಮಾಡಬೇಕು. ರೋಡ್ಸು, ಕಸ ಕಸ ಮುಕ್ತ ಮಾಡಬೇಕು ಮತ್ತು ಅದು ಡ್ರೇ ಸೂವೇಜ್, ಡ್ರೈನೇಜ್ ಅದೆಲ್ಲ ಮಾಡಬೇಕು. ಅದರಿಂದ ಇಷ್ಟು ಟೈಮ್ ತಗೊಂಡಿದ್ದು ನಾವು ಅದು ಮೀಟಿಂಗ್ಗೆ. ಈಗ ಎಲ್ಲರ ಸೇ ಎಲ್ಲ ನಾವು ಸೇರಿಸ್ಬಿಟ್ಟು ಎಲ್ಲ ಮಾಡ್ತೀವಿ ಅಂತ.
ಅಲ್ಲ, ಸಮಸ್ಯೆಗಳಿಗೆ ಯಾವ ಯಾರು ಕಾರಣ ಮೇಡಮ್?
ಅಶ್ಯೂರೆನ್ಸ್ ಏನು ಕೊಟ್ಟರು madam government are going to clear the
ಇಲ್ಲ, government has given enough assurance. Citizens also have to cooperate.
yeah.
Okay, it's not just about government. Government is now really told us that they are going to support all these improvements in a big way. ಈಗ ಸಿಟಿಸನ್ಸ್ಗೆ ಕೂಡ ಕಾರ್ಪೊರೇಷನ್, I mean, cooperate ಮಾಡಬೇಕು. So I am just saying, ಈಗ ನೈಂಟಿ ಡೇಸ್ನಲ್ಲಿ ತುಂಬ ಸ್ವಲ್ಪ ವಿಸಿಬಲ್ ಚೇಂಜ್ ಆಗತ್ತೆ ಅಂತ ನಾವು ಆಶೆ ಮಾಡ್ತಾ ಇದ್ದೀವಿ.
ಏನು ಏನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ ಹೇಳಿ ಚರ್ಚೆ ಆಗಿದೆ?
ಇಲ್ಲ, ಅದೇ ಪ್ರಾಬ್ಲಮ್ ನಿಮಗೆ ಗೊತ್ತಿಲ್ವಾ? ಇದೆಲ್ಲ ಇದು ರೋಡ್ಸ್ ಇದೆ, ರೋಡ್ಸ್ ಎಲ್ಲ ಪಾಟ್ ಹೋಲ್ ಫಿಲ್ಲಿಂಗ್ ಮತ್ತು ಆಸ್ಫಾಲ್ಟಿಂಗ್ ಮತ್ತು ಎಲ್ಲ ವೈಟ್ ಟಾಪಿಂಗ್ ಎಲ್ಲ ಮಾಡ್ ಮಾಡಬೇಕು. ಅದಕ್ಕೆ ಅವರು ಟೈಮ್ ಟೇಬಲ್ ಕೊಟ್ಟಿದ್ದಾರೆ, ಹೇಗೆ ಮಾಡ್ತಾರೆ ಅಂತ. ಈಗ ಅನ್ಫಿನಿಶ್ ಪ್ರಾಜೆಕ್ಟ್ಸ್ ಸ್ವಲ್ಪ ಮುಗಿಸ್ಬೇಕು ಮತ್ತು ಅದು O R R has to be done and there are twelve high density corridors, ಅದು ಕೂಡ ನಾವು ಮಾಡ್ತಾ ಇದ್ದೀವಿ ಅಂತ. So I think we've done a very good meeting we've had. ಎಲ್ಲ ಝೋನಲ್ ಕಮಿಷನರ್ಸ್ ಅವರಿತ್ತು ಇದ್ರು ಮತ್ತು G B A commissioner Maheshwara Rao ಇದ್ರು ಅಲ್ಲಿ. ಎಲ್ಲ ಸ್ವಲ್ಪ ಅವರು ಜವಾಬ್ದಾರಿ ತಗೊಂಡ್ಬಿಟ್ಟು ಅವ್ರು ಕೆಲಸ ಮಾಡ್ತಾರೆ ಅಂತ.